ಹೌದು. ಅಪ್ಪ. ಹ್ಮ್. ಅಪ್ಪ. ಅಪ್ಪ.
So hi, good morning. ಇವತ್ತು ಟ್ಯೂಸ್ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಂದರೆ ನಿನ್ನೆ ಸ್ವಲ್ಪ ಮಳೆ ಬಂದಿತ್ತು ಆಫೀಸಿಂದ ಬರಬೇಕಾದ್ರೆ. ಸೊ ಇವತ್ತು ಸ್ವಲ್ಪ workfromhome ತೊಗೊಂಡಿದ್ದೀವಿ ತೊಗೊಂಡಿದ್ದೀನಿ ನಾನು. ನೋಡಬೇಕು ಇದು workfromhome ಮಾಡೋಣ ಅಂತ. ಸಿಕ್ಕಾಪಟ್ಟೆ ಮಳೆ ಅಂತ ಇದೆ ಬೆಂಗಳೂರಲ್ಲಿ, ಟ್ರಾಫಿಕ್ ಎಲ್ಲ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವರ್ಕಿಂಗ್ ಮನೇಲಿ workfromhome ಮಾಡ್ತಾ ಇದ್ದಾಗ ಹೇಗೆ ಅಂತ. ಯೂಶ್ವಲಿ ನಿಮಗೆ ಫೋರ್ ಡೇಸ್ ಕೂಡ ಆಲ್ಮೋಸ್ಟ್ ಹೋಗ್ತೀವಿ, ಬಟ್ ಇವತ್ತೊಂದಿನ ವರ್ಕ್ ಫ್ರಮ್ ತಗೊಂಡು ತೊಗೊಂಡಿದ್ದೀನಿ.
ಸೊ ಆ್ಯಸ್ ಯೂಶ್ವಲ್ ನಾನು ಹಾಲಿಂದು ಕ್ಯಾನೆಲ್ಲ ತೊಗೊಂಬಂದುಬಿಟ್ಟು ಎಲ್ಲ ಇದು ಮಾಡಿಕೊಂಡೆ, ಯೂಶ್ವಲಾಗಿ ನನ್ನ ರೆಗ್ಯುಲರ್ ರುಟೀನ್ ಜೊತೆ. ಹಾಗೆ ಇದರಲ್ಲಿ ನನ್ನ workfromhome ವಿದ್ದು ಅಂದರೆ ಹೋ ಮನೇಲೇ ವರ್ಕ್ ಮಾಡೋದಾದರೆ ಹೇಗೆ, ಅದಾದಮೇಲೆ ಒಂದು ಸೂಪರಾಗಿರೋಂಥ ಪರಾಟ ತೋರಿಸಿದ್ದೀನಿ ನಿಮಗೆ. ತುಂಬ ಹೆಲ್ದಿ ಆಗಿರೋಂಥ ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿದು ಪರಾಟ. ಸೊ ಯೂಶ್ವಲ್ ನನ್ನ ರೂಟೀನ್ ಹೀಗೆ ಇರುತ್ತೆ. ಸೊ ನಿಮಗೆ ಆ ರೂಟೀನ್ನ ತೋರಿಸಿದ್ದೀನಿ. ಇದು ಇದು ಮಾಡ್ದಂಗೆ ನಾನು ಮಂಡೇ ಬರ್ತಾ ಆಫೀಸಿಂದ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಬಟ್ ನಮ್ಮನೆ ಹತ್ರ ಅಷ್ಟೊಂದಾಗಿ ಬಂದಿಲ್ಲ. ನಾನು ನಿಮಗೆ ಫಸ್ಟಿಗೆ ಹಾಕಿದ್ದೀನಲ್ಲ, ಅಷ್ಟೊಂದು ಮಳೆ ಬಂದಿಲ್ಲ, ಸ್ವಲ್ಪನೇ ಬಂದಿತ್ತು ಅಷ್ಟೇ, ತುಂಬ ಅಂತ ಇರಲಿಲ್ಲ. ಸೊ ಟ್ಯೂಸ್ಡೇ ಹೆವಿ ರೈನ್ ಅಂತ ವೆದರ್ ಫೋರ್ಕ್ಯಾಸ್ಟ್ ಇತ್ತು. ಟ್ಯೂಸ್ಡೇ ತುಂಬ ಮಳೆ ಅಂತ ಇರೋದ್ರಿಂದ ನಾನು workfromhome ಒಂದು ತೊಗೊಂಡೆ. ನಮಗೆ ಆಪ್ಷನ್ಸ್ ಇದೆ, ಬಟ್ ಇವಾಗ ಅಂತೂ ರೆಗ್ಯುಲರಾಗಿ ಬರೋಕ್ಕೆ ಹೇಳ್ತಾ ಇದ್ದಾರಲ್ವ. ಆವತ್ತು ಕೊರೋನಾ ಎಲ್ಲ ಇದ್ದಾಗ ಟೈಮಲ್ಲಿ ಕೊಟ್ಟಿರೋ workfromhome ಅದು ಇವಾಗ ವರ್ಕ್ ಆಗಲ್ಲ ಆ್ಯಕ್ಚುಲಿ. ಎಲ್ಲರೂ ಆಫೀಸ್ಗೆ ಹೋಗ್ತಾ ಇದ್ದಾರೆ, ಹಾಗಾಗಿ ಹೋಗಬೇಕಾಗತ್ತೆ. ಹಾಗೆ ನಾನಿಲ್ಲಿ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎಲ್ಲ ಇದು ಮಾಡ್ಕೋತಾ ಇದ್ದೆ. workfromhome ಆದ್ರೂ ನಮಗೆ ಲಾಗಿನ್ ಆಗಬೇಕಾಗತ್ತಲ್ವ, ಸೊ ವರ್ಕ್ ಇರುತ್ತೆ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ಬೇಗನೆ ಮುಗಿಸ್ಕೊತೀನಿ ನಾನು. ಬೆಳಗ್ಗೆನೇ ಎಲ್ಲ ಮಾಡ್ಕೊಂಡು ಬಿಡ್ತೀನಿ, ಇಲ್ಲಾಂದರೆ ಆಮೇಲೆ ಎದ್ದು ಎದ್ದು ಮಾಡಬೇಕಾಗತ್ತೆ, ಮೀಟಿಂಗ್ಗಳಿರುತ್ತೆ ಕಂಟಿನ್ಯೂಸ್. ಸೊ ಹೆವಿ ಸ್ಕೆಡ್ಯೂಲ್ ಇರೋದ್ರಿಂದ ನನಗೆ ಆಮೇಲೆ ಮಾಡೋಕ್ಕಾಗಲ್ಲ ಅಂತ. ಹೇಗೋ ಆಫೀಸ್ಗೆ ಹೋಗೋದಿದ್ರೆ ಟಿಫಿನ್ ಎಲ್ಲ ತೊಗೊಂಡು ಹೋಗೋದ್ರಿಂದ ಬೆಳಗ್ಗೆನೇ ಮಾಡ್ತೀವಿ. ಸೊ ಹಾಗೆ ರೆಗ್ಯುಲರ್ ಡೇಸ್ ಮನೇಲಿ ಏನಾದ್ರು ಮಾಡ್ತೀವಿ ಅಂದರೆ ನಾನು ಮೊದಲೇ ಎಲ್ಲ ಕಟ್ ಮಾಡಿಕೊಂಡು ಎಲ್ಲನೂ ಮಾಡ್ಕೊಂಬಿಡ್ತೀನಿ. ಎಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆನೇ ಮಾಡಿ ಇದು ತಿಂಡಿ ಮಾಡ್ತಾ ಮಾಡ್ತಾ ಜೊತೆಗೆ ಅಡುಗೆಗೂ ರೆಡಿ ಮಾಡಿದ್ರೆ ಆಮೇಲೆ ಈಸಿ ಆಗುತ್ತೆ. ಹಾಗೆ ಮನೇಲೇ ಇದ್ದರೆ ಒಂದು ಸ್ವಲ್ಪ ಮನೆ ಕ್ಲೀನಿಂಗ್ಗಳು ಅದೆಲ್ಲ ಇರುತ್ತೆ, ಇಲ್ಲಾಂದರೆ ಆಫೀಸಿಂದ ಬಂದಮೇಲೆ ಸುಸ್ತಾದಮೇಲೆ ಬಂದು ಮಾಡಬೇಕಾಗತ್ತೆ. ಸೊ ಹಾಗೆ ನನ್ನ ಹಸ್ಬೆಂಡ್ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ ನನಗೆ ಕ್ಲೀನಿಂಗಿಗೆ ಎಲ್ಲ. ಸೊ ನೀವು ನಾವು ಮನೇಲಿ ಮಾಡೋದಿದ್ರೆ ಯೂಶ್ವಲಿ ಒಂದೇ ದಿನ ಮನೇಲಿ ಮಾಡಬ ಅಂದರೆ workfromhome ಮಾಡೋ ದಿನ ಒಂದೇ ದಿನ ಮನೇಲಿ ಮಾಡ್ಬೋದು ಅಂತ, ಬಟ್ ಎಲ್ಲ ದಿನವೂ ಹಾಗೆ ಮಾಡೋಕ್ಕೆ ಆಗಲ್ಲ. ಸೊ ನಾನು ತಿಂಡಿಗೆ ಇದು ಮಾಡಿದ್ದೆ, ಶಾವಿಗೆ ಉಪ್ಪಿಟ್ಟು. Because ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸಿ ಆಗಬೇಕಾದ್ರೆ ಲೇಟ್ ಆಯಿತು. ಹಾಗೆ ಮತ್ತು ಒಂದು ಇದರಲ್ಲಿ ಪ್ಯೂರಿಫೈಯರ್ ವ ಇದ್ದರೂ ಕೂಡ ಬಿಸಿನೀರು ಮಾಡಿಕೊಂಡೇ ಇದು ಮಾಡ್ತೀವಿ. ಒಂದು ಒಲೆಯಲ್ಲಿ ಪ್ಯೂರಿಫೈ ಇದು ನೀರು ಬಿಸಿ ಆಗ್ತಾಯಿತ್ತು, ಕುಡಿಯೋ ನೀರು ನಾವು ಬಿಸಿ ಮಾಡಿಯೇ ಕುಡಿತೀವಿ ಯಾವಾಗಲೂ. ಹಾಗಾಗಿ ಹಾಗೆ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ನಾನು ಇದೆಲ್ಲ ಮಾಡಿಕೊಂಡು ಶಾವಿಗೆ ಉಪ್ಪಿಟ್ಟು ಮಾಡಿಕೊಂಡೆ. ಅದಾದಮೇಲೆ ಇಲ್ಲಿ ನೋಡಿ, ಒಂದು ಗೆಸ್ಟ್ ನನಗೆ ಡೈಲಿ ಕಿಟಕಿ ಹತ್ರ ಒಂದೊಂದು ಬರುತ್ತೆ, ಒಂದೊಂದು ಕಲರ್ ಬರ್ಡ್ಸ್ ಬರುತ್ತೆ. ಹಾಗೆ ನಾವು ಇದು ಮಾಡ್ತಾಯಿದ್ವಿ. ಹಾಗೆ ನನಗೆ ವೀಡಿಯೋ ಮಾಡೋದ್ರಲ್ಲಿ ಕೂಡ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ, ನನಗೆ ಕ್ಯಾಮ್ರಾ ಇಟ್ಕೊಡೋಕ್ಕೆ, ಸ್ಟ್ಯಾಂಡಲ್ಲಿ ಇಟ್ಕೊಡೋದಕ್ಕೆ ಅಂತೆಲ್ಲ. ಸೊ ಬೇಗ ಬೇಗ ಎಲ್ಲ ಮಾಡಿಕೊಂಡೆ. ಬೆಳಗ್ಗೆ ಒಂಬತ್ತು ಗಂಟೆ ಹಾಕೋದ್ರೊಳಗೆ ನೋಡಿ ಇಷ್ಟು ಬಿಸಿಲು ಬಂದಿತ್ತು, ಸಿಕ್ಕಾಪಟ್ಟೆ ಬಿಸಿಲು, ಬಾಲ್ಕನಿಯಲ್ಲೆಲ್ಲ ಬಿಸಿಲು ಬಂದಿತ್ತು. ಹಿಂದಿನ ದಿನ ಸ್ವಲ್ಪ ಮಳೆ ಬಂದಿತ್ತಾ, ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಹಾಗೆ ಸ್ವಲ್ಪ ಕಿಚನ್ ಕ್ಯಾಬಿನ್ ಕ್ಲೀನ್ ಮಾಡೋದಕ್ಕೆ ನನಗೆ ಹಸ್ಬೆಂಡ್ ಹೆಲ್ಪ್ ಮಾಡಿದರು. ಮನೇಲೇ ಇದ್ದಿದ್ದರಿಂದ, ನಾವು workfromhome ಮಾಡ್ತಾ ಇದ್ದಿದ್ದರಿಂದ ನಾವು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡೋಕ್ಕೆ ನಾನು ಸ್ವಲ್ಪ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾಡಿದರು ನನಗೆ ಹೆಲ್ಪು. ನಾನಲ್ಲೆಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡೋ ಹೊತ್ತಿಗೆ ಇದೆಲ್ಲ ಒಂಚೂರು ಮಾಡೋಕ್ಕೆ ಹೆಲ್ಪ್ ಮಾಡಿದರು. ಇದೆಲ್ಲ ಹೇಗೆ ಅಂದರೆ ನಾವು ಮೇಂಟೈನ್ ಮಾಡ್ತಾ ಇರಬೇಕಾಗತ್ತೆ, ಎಲ್ಲ ಸತಿನೂ ಇದು ಮಾಡೋಕ್ಕಾಗಲ್ಲ. ಹಾಗೆ ಮಧ್ಯಾಹ್ನ ನಾನು ಕುಚ್ಚಲಕ್ಕಿ ಅನ್ನ ಮತ್ತು ಸೌತೆಕಾಯಿ ಸಾಂಬಾರು ಮಾಡಿದ್ದಿದ್ದು. ಹಾಗೆ ಎಲ್ಲ ಬಡಿಸ್ಕೊತಾ ಇದ್ವಿ. ನಾವು ವರ್ಕ್ ಸ್ಟಾರ್ಟ್ ಮಾಡಿ ಆಗಿತ್ತು. ಸೊ ಎಲ್ಲ ನಾವು ಕುಚ್ಚಲಕ್ಕಿ ಅನ್ನನೇ ಜಾಸ್ತಿ ಮಾಡೋದು. ಸೊ ಹಾಗೆ ಅದೆಲ್ಲ ಮಾಡಿ ಬಡಿಸ್ಕೊತಾ ಇದ್ದೆ ನಾನು. ಇಲ್ಲ ಇದು ಊಟ ಮಾಡ್ಕೊಂಡು ಆಮೇಲೆ ಮತ್ತೆ ವರ್ಕ್ ಕಂಟಿನ್ಯೂ ಮಾಡ್ತಾಯಿದ್ವಿ. ಸೊ ಎಲ್ಲ ಇಬ್ಬರು ಸೇರಿ ಕೆಲಸ ಮಾಡಿಕೊಂಡು ಆಮೇಲೆ ವರ್ಕಿಗೆ ಕೂತಾಗ ಆರಾಮ ಅನಿಸುತ್ತೆ. ಹಾಗೆ ಸೌತೆಕಾಯಿ ಸಾಂಬಾರು ನಾನು ಆವಾಗಲೇ ಹೇಳಿದೆ. ಯೂಶ್ವಲಿ ನಾನು ಒಂದೇ ಐಟಮ್ ಮಾಡ್ತೀನಿ, ಕೆಲವೊಂದು ಸತಿ ಪಲ್ಯ ಮಾಡ್ತೀನಿ, ಯಾಕೆಂದರೆ ಖಾಲಿ ಆಗಲ್ಲ. ಹಾಗೆ ಬಟ್ಟೆ ಒಣಗಕ್ಕೆ ಹಾಕಿದ್ವಿ, ರಜಾ ಇತ್ತು ಅಂತ ಹೇಳಿಬಿಟ್ಟು ವಾಶೆಲ್ಲ ಆಗಿತ್ತು. ಬಟ್ ಮಳೆ ಬರೋ ಥರ ಇತ್ತು, ಮೋಡ ಇತ್ತು ಸ್ವಲ್ಪ, ಹಾಗಾಗಿ ಬಟ್ಟೆ ಎಲ್ಲ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಅದಕ್ಕೂ ಮಧ್ಯೆ ಮಧ್ಯೆ ಹೋಗಬೇಕಾಗಿತ್ತು. ಇಲ್ಲಾಂದ್ರೂ ಅಷ್ಟೇ, ನಾವು ಆಫೀಸಿಗೆ ಹೋಗೋ ಮುಂಚೆ ಎಲ್ಲ ಮಾಡ್ಕೊಂಡು ಹೋಗಬೇಕಾಗತ್ತೆ. ರಜೆ ಆದರೆ ಸ್ವಲ್ಪ ಮಧ್ಯ ಮಧ್ಯ ಮಾಡ್ಕೊಬೋದು ಹಾಗೆ. ಸೊ ಸಂಜೆ ಟೀ ಕುಡಿಯೋ ಟೈಮ್ಗೆ ಟೀ ಎಲ್ಲ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೆ ನಾನು. ಎಲ್ಲ ಇದ್ರ ಕೆಲಸದ ಮಧ್ಯೆ ಇದನ್ನು ಮನೇಲಿ ಮಾಡೋದಾದ್ರೆ ಈ ಥರ ನಮಗೆ ಎದ್ಕೊಂಡು ಆಫೀಸಲ್ಲಿ ಇದ್ದಾಗಾದರೆ ಟೀ ಕುಡಿಯೋಕ್ಕೆ ಅಂತ ಒಂದು ಫಿಫ್ಟೀನ್ ಮಿನಿಟ್ಸ್ ಹೋಗ್ತೀವಿ ಹೋಗಿರ್ತೀವಿ ಆ ಥರ.
ಸೊ ವರ್ಕ್ ಮಾಡ್ತಾಯಿದ್ದೆ, ಟೀನೂ ಇಟ್ಟಿದ್ದೆ ಅಲ್ವಾ ಆವಾಗಲೇ. ಹಾಗೆ ಒಂದೊಂದು ಸತಿ ಹಾಲಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತೀನಿ, ಒಂದೊಂದು ಸತಿ ಮೇಲ್ಗಡೆ ಇದು ಫ್ಲೋ ಫಸ್ಟ್ ಫ್ಲೋರಲ್ಲಿ ಕೂತ್ಕೊಂಡು ಮಾಡ್ತೀನಿ. ತುಂಬ ಸೆಕೆ ಇತ್ತು ಆ ದಿವಸ. ಸೊ ಹಾಗಾಗಿ ಕೆಳಗಡೆ ಕೂತಿದ್ದು, ಸ್ವಲ್ಪ ಓಪನ್ ಸ್ಪೇಸಲ್ಲಿ ಕೂರೋಣ ಅಂತ ಹೇಳ್ಬಿಟ್ಟು. ರೂಮಲ್ಲಿ ಕೂತ್ರೆ ತುಂಬ ಸೆಕೆ ಆಗುತ್ತೆ, ವಿಂಡೋ ಎಲ್ಲ ಎಷ್ಟು ತೆಗೆದಿಟ್ರು ಗಾಳಿನೂ ಇರಲ್ಲ ಇವಾಗ. ತುಂಬ ಕಡಿಮೆ ಗಾಳಿ, ಬಿಸಿಲು ಜಾಸ್ತಿ, ಸಿಕ್ಕಾಪಟ್ಟೆ ಬಿಸಿಲು. ಸೊ ಅಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ತಾಯಿದ್ದೆ ನಾನು. ಸ್ವಲ್ಪ ಮೀಟಿಂಗ್ಸ್ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ನಾನು ಹಾಗೆ ವರ್ಕ್ ಮಾಡ್ತಾಯಿದ್ದೆ. ಬ್ಯುಸಿ ಇದ್ದಾಗ ಹೀಗೆ ಆಗುತ್ತೆ ಕೆಲವೊಂದು ಸತಿ. ಹಾಗೆ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಏನೂ ಮಾಡ್ಕೊಳ್ಳಲ್ಲ ನಾನು, ಸ್ವಲ್ಪ ಹೆಲ್ದಿಯಾಗಿ ನೋಡಿ ಪಿಯರ್ ಹಣ್ಣಿತ್ತು, ಹಾಗೆ ಬನಾನ, ಸ್ವಲ್ಪ ಸ್ಪ್ರೌಟ್ಸ್ ಹಾಗೆ ತಿಂದುಬಿಟ್ವಿ. ಹಾಗೆ ನೈಟ್ ಊಟಕ್ಕೆ ನಾನು ಇದು ಮಾಡಿದ್ದೆ ರಾಗಿ ರೊಟ್ಟಿ. ನನಗೆ ನಾನು ಯೂಶ್ವಲಿ ತಿಂಡಿ ತಿಂತೀನಿ ಯೂಶ್ವಲಿ. ಹಾಗೆ ಹಾಗೆ ನೆಕ್ಸ್ಟ್ ಡೇಗೆ ಇಡ್ಲಿಗೆ ರುಬ್ಬಿಟ್ಟಿದ್ದೆ ನಾನು. ಮೆಕ್ಕಸ್ ಆಫೀಸ್ಗೆ ಹೋಗಬೇಕಿತ್ತು, ಟಿಫಿನೆಲ್ಲ ಆಗಬೇಕಾಗಿತ್ತು. ಹಾಗೆ ಸ್ಪ್ರೌಟ್ಸ್ ನೆನೆ ಹಾಕಿದ್ದೆ, ಮೆಂತ್ಯ ನೀರು ಕುಡಿತೀವಲ್ಲ ಬೆಳಗ್ಗೆ, ಅದಕ್ಕೂ ನೆನೆ ಹಾಕಿಟ್ಟಿದ್ದೆ. ಹಾಗೆ ನೆಕ್ಸ್ಟ್ ಡೇ ಸಾಂಬಾರಿಗೆ, ಇಡ್ಲಿಗೆ ಸಾಂಬಾರು ಮಾಡೋಕ್ಕೆ ಬಟಾಣಿ ನೆನೆ ಹಾಕಿಟ್ಟಿದ್ದೆ. ಎಲ್ಲನೂ ರೆಡಿಯಾಗಿತ್ತು ಅಷ್ಟೊತ್ತಿಗೆ, because ಆಫೀಸ್ಗೆ ಹೋಗಬೇಕಾಗಿತ್ತು ನೆಕ್ಸ್ಟ್ ಡೇ. ಸೊ ಎಲ್ಲನೂ ರೆಡಿ ಮಾಡಿಟ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಅರೇಂಜ್ ಮಾಡಿಕೊಂಡು ನಾನು ನನ್ನ ಆ ದಿನನ ಮುಗಿಸಿದೆ. ಹಾಗೆ ಒಂದು ಪರಾಟ ರೆಸಿಪಿ ನೋಡ್ಕೊಂಡು ಬನ್ನಿ, ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಸಾಫ್ಟಾಗಿ ನಿಮ್ಗೆ ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಬೋದು. ನಾನು ಟ್ರಯಾಂಗಲಲ್ಲಿ ಮಾಡ್ಕೊಂಡಿದ್ದೀನಿ ಈ ಪರಾಟನ. ಸೂಪರಾಗಿ ಬಂದಿದೆ ನೋಡಿ, ಎರಡು ಲೇಯರಾಗಿ ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿದ ಪರಾಟ. ಅದನ್ನು ಸ್ಪ್ರಿಂಕಲ್ ಮಾಡಿ ಒಳಗಡೆ. ಸೊ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಬೇರೆ ರೆಸಿಪಿ, ನಾನು ಆ ದಿನ ಮನೇಲಿದ್ದಾಗ ಮಾಡಿ ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಪುಡಿ ಸ್ವಲ್ಪ ಹಾಕ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಒಂದು ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡೆ. ಮೇಯ್ನಾಗಿ ಇಂಗ್ರೀಡಿಯೆಂಟೇ ಹಾಗೆ ಒಂದು ಸ್ವಲ್ಪ ಜೀರಿಗೆ. ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಮೇಯ್ನ್ ಫ್ಲೇವರೇ ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಪುಡಿ ಆಗಿರೋದ್ರಿಂದ ಈ ಥರ ಮಾಡಿಕೊಂಡೆ. ನೀಟಾಗಿ ಒಂದು ಸ್ವಲ್ಪ ಹಿಟ್ಟನ್ನು ಕಲಸ್ಕೋಬೇಕು ನೀರು ಹಾಕಿ. ನಾವು ಚಪಾತಿಗೆ ಪರಾಟಕ್ಕೆಲ್ಲ ಯಾವ ಥರ ಕಲಸ್ಕೊತೀವಿ ಆ ಥರ ಕಲಸ್ಕೊಂಡು ನೀರು ಹಾಕಿ ನೋಡಿಕೊಂಡು ಹಿಟ್ಟನ್ನು ಕಲಸ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಕೈಗೆ ಅಂಟ್ತಾ ಇದೆ ಅಂತ ಹೇಳಿದರೆ ಎಣ್ಣೆ ಎಲ್ಲ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಹೀಗೆ ಏನು ಲಟ್ಸ್ಬಿಟ್ಟು ಹಿಟ್ಟು ರೆಡಿ ಮಾಡ್ಕೊಂಬಿಟ್ಟು ನಾವು ಇಟ್ಕೋಬೇಕು. ಹಾಗೆ ಉಂಡೆ ಮಾಡಿಕೊಂಡು ನೀಟಾಗಿ ಈ ಥರ ನೋಡಿ, ಈ ಥರ ಉಂಡೆ ಮಾಡಿಕೊಂಡು ಸ್ವಲ್ಪ ಲಟ್ಟಿಸ್ಕೋಬೇಕು. ಇವಾಗ ಇದಕ್ಕೆ ಬೇಕು ಅಂದರೆ ನೀವು ಖಾರ ಬೇಕು ಅಂದರೆ ಖಾರನೂ ಹಾಕ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಮಿಕ್ಸ್ ಮಾಡ್ಕೊಂಡು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಹೇಗೆ ಅಂದರೆ ಈ ಥರ ಟ್ರಯಾಂಗಲ್ ಫೋಲ್ಡ್ ಮಾಡಿ ಇದನ್ನು ಇನ್ನು ಮತ್ತೆ ಲಟ್ಟಿಸ್ಕೋಬೇಕು.
ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಇದು. ಸೊ ನೀಟಾಗಿ ಈ ಥರ ಲಟ್ಟಿಸ್ಕೋಬೇಕು. ಟ್ರಯಾಂಗಲೆಲ್ಲ ರೌಂಡೆಲ್ಲ ನಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಲಟ್ಟಿಸ್ಕೊಬೋದು ನೀಟಾಗಿ. ಒಂಥರ ಚೆನ್ನಾಗಾಗತ್ತೆ, ಟೇಸ್ಟ್ ಆಗುತ್ತೆ. ಹಾಗೆ ತಂಪು ಕೂಡ. ಕೊತ್ತಂಬರಿ ಜೀರಿಗೆ ಎಲ್ಲ ನಾವು ದಿನನಿತ್ಯ ಅಡುಗೆಯಲ್ಲಿ ಬಳಸೋದ್ರಿಂದ ಎಲ್ಲನೂ ಒಳ್ಳೆಯದೇ, ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಸೊ ಈ ಥರ ಬೇಯಿಸ್ಕೊಳ್ಳೋದಿದೆ. ನಾವು ನಾನು ಟ್ರಯಾಂಗಲಲ್ಲಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪನೋ ಬೆಣ್ಣೆನೋ ಅಥವಾ ಏನಾದರೂ ಎಣ್ಣೆನೋ ಹಾಕ್ಕೊಂಡು ಬೇಯಿಸ್ಕೊಳ್ತೀರಾ ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತಿನ್ನಬೇಕಾದ್ರೆ ಅದಕ್ಕೆ ಎಣ್ಣೆನೋ ತುಪ್ಪನೋ ಯಾವುದಾದ್ರೂ ಕರಿ ಏನಾದರೂ ಮಾಡಿದರೆ ಅದ್ರ ಜೊತೆ ಸರ್ವ್ ಮಾಡ್ಬೋದು. ಈ ರೆಸಿಪಿನ ನೀವು ಟ್ರೈ ಮಾಡಿ. ಕೆಲವೊಂದು ಸತಿ ಒಂದೊಂದು ರೆಸಿಪಿ ಇದು ಮಾಡ್ತೀನಿ, ಕೆಲವೊಂದು ಸತಿ ಬರೀ ವ್ಲಾಗ್ ಮಾತ್ರ ಶೇರ್ ಮಾಡ್ತೀನಿ. ನೋಡಿ, ಎರಡು ಲೇಯರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಖಂಡಿತ ಇದನ್ನು ಟ್ರೈ ಮಾಡಿ ಟ್ರೈ ಮಾಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಒಂದು ದಿನ ಕಂಪ್ಲೀಟ್ ಡೇ ಹೇಗಿತ್ತು ಅಂತ ತೋರಿಸಿದ್ದೀನಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much.